ನಿಮ್ಮ ತಾಳ್ಮೆ ಬರಬೇಕಾದ್ರೆ ಎಲ್ಲ ಧರ್ಮದ ನಮ್ಮ ಧಾರ್ಮಿಕ ವಿಚಾರಗಳನ್ನು, ಪ್ರವಚನಗಳನ್ನು ವಿಶ್ವ ಪ್ರವಾದಿಯವರ ನಮ್ಮ ಬಸವಣ್ಣನವರ ರೀತಿ ಬಹುಶಃ ಕೇಳುವಂತ ವಿಚಾರ. ಆದರೆ ಖಂಡಿತವಾಗಿಯೂ ನಾವು ತಾಳ್ಮೆ ನಮ್ಮ ಮಕ್ಕಳು ಯುವಕರು ಮೈಗೂಡಿಸಿಕೊಂಡು ಬರ್ತಾರೆ. ನಾನು ನಿಮಗೆಲ್ಲ ಯುವಕರ ಎಲ್ಲಿ ಹೋಗ್ತಾರೆ ಅವರಿಗೆ ಗೊತ್ತಿಲ್ಲ. ಈ ಗಡಿಬಿಡಿ ಗಡಿಬಿಡಿ ತಂದ ಯುವಕರು ನೀವು ಒಮ್ಮೆ ನಿಲ್ಲಿಸಿ ಕೇಳಿ, ಒಮ್ಮೆ ನಿಲ್ಲಿಸೋಣ, ಎಲ್ಲಿಗೆ ಹೋಗ್ತಾ ಇದ್ದೆ ಅಂತ ಅವನಿಗೆ ಗೊತ್ತಿಲ್ಲ, ಅವನು ಎಲ್ಲಿ ಹೋಗ್ತಾನೆ, ಅವನು ಆಚೆ ಮಾಡ್ತಾನೆ, ಹಾಗೆ ಹೋಗ್ತಾ ಇದ್ದಾನೆ, ಅವನಿಗೆ ಗೊತ್ತಿಲ್ಲ. ಈ ರೀತಿಯ ಜನಾಂಗ ಗೊತ್ತು ಗುರಿಯಿಲ್ಲದ ಹೋದ್ರೆ ಪರಿಸ್ಥಿತಿ ಏನ? ಆದ್ರೆ ನಾವೆಲ್ಲ ಯುವಜನ ಅತ್ಯಂತ ಸತ್ಪ್ರಜೆಯಾಗಿ ತಮ್ಮ ವ್ಯಕ್ತಿತ್ವ ರೂಪಿಸಿಕೊಂಡು ಪರಸ್ಪರ ಪ್ರೀತಿ ವಿಶ್ವಾಸ ತಾಳ್ಮೆ ಒಂದು ವಿಚಾರ ಆಗಬೇಕು. ಮೂರನೇ ಇಲ್ಲ, ವಿಶ್ವ ಪ್ರವಾದಿಯವರಿಗೆ ಆದಂಥ ಅವಮಾನ ಇರಲಿ, ಬಸವಣ್ಣನಿಗೆ ಆದ ಅವಮಾನ ಇರಲಿ, ಇನ್ನಿತ ಯೇಸು ಕ್ರಿಸ್ತರಿಗೆ ಆದಂಥ ಅವಮಾನ ಇರಲಿ, ಯಾರಿಗೆ ಆಗಲಿಲ್ಲ. ಆದ್ರೆ ಅವರೆಲ್ಲ ನೋಡಿ, ಅವರೆಲ್ಲ ಸಂದೇಶ ಏನಿದೆ, ತನಗೆ ಯಾರು ಅವಮಾನ ಮಾಡಿದ್ದಾರೆ, ನನಗೆ ಯಾರು ತೊಂದರೆ ಕೊಟ್ಟಿದ್ದಾರೆ, ಅವರೆಲ್ಲರೂ ಕೂಡ ಶ್ರಮಿಸುವಂತ ಮಹಾ ಆದ ಕಾರಣ ಇವತ್ತು ಜಗತ್ತು ಅವರನ್ನು ಆದರಿಸುವಂತ ಕೆಲಸ ಮಾಡ್ತದೆ. ಅಲ್ಲಾಹ್ ತಾಲಾನಿಗೆ, ದೇವರಿಗೆ ನಮ್ಮನ್ನು ಕ್ಷಮಿಸ್ತಾರೆ, ಮತ್ತು ನಾವು ಯಾಕೆ ಇಬ್ಬರನ್ನು ಕ್ಷಮಿಸಲಿಕ್ಕೆ ಆಗುವುದಿಲ್ಲ ಎಂಬ ಅರ್ಥ ಮಾಡುವ ವಿಚಾರ ಇವತ್ತು ಆಗ್ಬೇಕಾಗ್ತದೆ. ಆದ ಕಾರಣ ಒಬ್ಬರನ್ನು ಕ್ಷಮಿಸುವಂತ ಒಂದು ಅರ್ಥ ಮಾಡಿಕೊಳ್ಳುವ ವಿಚಾರ ನಾವು ಇವತ್ತು ಮಾಡಿ. ಯಾರಾದ್ರೂ ನಿಮಗೆ ಬೈದಾಗ ಅವನಿಗೆ ಹಿಂದೆ ಬೈಲಿಕ್ಕೆ ಏನು ಕಷ್ಟ ಇಲ್ಲ. ಸಣ್ಣ ಮಗುವಿಗೆ ಕೂಡ ಹಿಂದೆ ಬೈಬಹುದು, ಹಿಂದೆ ಉತ್ತರ ಕೊಡ್ಬೋದು. ಅದಕ್ಕೆ ದೊಡ್ಡ ನಾವು ಇಷ್ಟು ಕಲಿಬೇಕು, ದೊಡ್ಡ ಜನ ಆಗ್ಬೇಕು, ಇಷ್ಟು ಊಟ ಮಾಡುವ ಏನು ಅಗತ್ಯ ಇಲ್ಲ. ನೀವು ಸಣ್ಣ ಮಗುವಿಗೆ ಬೈರಿ, ಮಗು ನಿಮ್ಗೆ ಹಿಂದೆ ಬೈತದೆ. ಅದು ಯಾರ್ದು ಬೈದಾಗ ನೆಗಡಿಕೊಂಡು ಅವನ ಬೆನ್ನು ತಟ್ಟಿ ಅಲ್ಲ ದೇವತೆ ಏನಾದ್ರೂ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಮುಂದೆ ಹೋಗ್ತೀರಲ್ಲ, ಅದು ನಿಮ್ಮ ನಿಜವಾದ ವ್ಯಕ್ತಿತ್ವ. ಆ ವ್ಯಕ್ತಿತ್ವ ಗೌರವಿಸಿಕೊಳ್ಬೇಕಂತ ಹೇಳಿ ನಾನು ನಿಮಗೆ ಬಯಸ್ತೇನೆ. ಅದು ಮಾತ್ರ ನಿಮ್ಮ ಅತ್ಯಂತ ದೊಡ್ಡ ಸ್ಥಾನಕ್ಕೆ ತಗೊಂಡು ಹೋಗೋದು ವಿಚಾರ ಆಗುವ ಅವಕಾಶ ಆಗ್ತದೆ. ಮಾನವೀಯತೆ ಗುಣ ಇದನ್ನೆಲ್ಲ ಕೂಡ ಮೈಗೂಡಿಸಿಕೊಂಡು ಒಂದು ವ್ಯಕ್ತಿತ್ವ, ಅದು ನಿಮ್ಮೆಲ್ಲ ಯುವ ಜನಾಂಗದ ವ್ಯಕ್ತಿತ್ವ ಆಗಬೇಕಂತ ಹೇಳಿ ನಾನು ಚಿಂತಿಸೋಣ. ಇವತ್ತು ಬಹುಶಃ ನಮ್ಮನ್ನು ಇವತ್ತು ಅತ್ಯಂತ ಪ್ರೀತಿಪೂರ್ವಕ ಕರೆದಿದ್ದಾರೆ. ಒಂದು ನನ್ನ ಮಿತ್ರನಾಗಿ ಕರೆದಿದ್ದಾರೆ, ಎರಡು ನಾನು ಶಾಸಕನಾಗಿದೆ, ಮಂತ್ರಿಯಾಗಿದೆ, ಇದೀಗ ರಾಜ್ಯದ ಸಭಾಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಂಡಿದ್ದೇನೆ, ಅದಕ್ಕಾಗಿ ಕರೆದಿದ್ದಾರೆ. ಅದಕ್ಕಿಂತ ಜಾಸ್ತಿ ನನ್ನನ್ನು ಯಾಕೆ ಇಲ್ಲಿ ಬಸವನ ಬಾಗೇವಾಡಿ ಕರೆದು ಶಿವಾನಂದ ಪಾಟೀಲ್ ಫೋನ್ ಮಾಡಿ ಹೇಳಿದ್ರು, ನಾನು ಕೂಡ ಕಾರ್ಯಕ್ರಮಕ್ಕೆ ಬರಲೇಬೇಕಂತಿತ್ತು. ಅದು ನನಗೆ ನಾನು ಚಾಮರಾಜನಗರದಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಕಾರ್ಯಕ್ರಮ ಇಟ್ಟ ಕಾರಣ ಅಲ್ಲಿಗೆ ಹೋಗದೆ ಗೊತ್ತಿಲ್ಲ, ನೀವು ಅದು ಅಲ್ಲಿ ಹೋಗಲೇಬೇಕು ಅಂತ ಹೇಳಿಕೊಂಡು ಬಹುಶಃ ಅತ್ಯಂತ ಪ್ರೀತಿಯಿಂದ ನನ್ನನ್ನು ಅವರು ಬಹುಶಃ ಆಹ್ವಾನಿಸಿದ್ದಾರೆ. ಯಾಕೆ ಅಂತ ಹೇಳಿದರೆ, ಬರೀ ಸಭಾಧ್ಯಕ್ಷನಾಗಿ ನಾನು ನಿಮ್ಮ ಮುಂದೆ ನಿಲ್ಲುವಂಥದ್ದಲ್ಲ. 30-35 ವರ್ಷಗಳ ಹಿಂದೆ ನಿಮ್ಮಾಗೆ ನಾನು ಕೂಡ ಕಡೆ ಸೀಟಲ್ಲಿ ಕೂತ್ಕೊಂಡು ಬೇರೆಯವರ ಭಾಷಣ ಕೇಳ್ತಾ ಇದ್ದೆ. 30-35 ವರ್ಷಗಳ ಹಿಂದೆ ನಿಮ್ಮಾಗೆ ಆ ಕಡೆ ಸೀಟಲ್ಲಿ ಕೂತ್ಕೊಂಡ ಯು ಟಿ ಖಾದರ್ ಇವತ್ತು ರಾಜ್ಯದ ವಿಧಾನಸಭೆ ಸಭಾಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಳ್ಳುವುದಾದರೆ ಅದು ಯು ಟಿ ಖಾದರ್ ಮಾತ್ರ ಅಲ್ಲ, ಅಲ್ಲಾಹ್ ತಾಲ ದೇವರು ನಿಮ್ಗೆಲ್ಲರಿಗೂ ಕೂಡ ಶಕ್ತಿ ಕೊಟ್ಟಿದ್ದಾರೆ. ನೀವು ಕೂಡ ಅತ್ಯುನ್ನತ ಸ್ಥಾನಕ್ಕೆ ಹೋಗ್ಬೇಕು. ಇಲ್ಲ, ವಿಶ್ವ ಪ್ರವಾದಿಯವರಿಗೆ ಆದಂಥ ಅವಮಾನ ಇರಲಿ, ಬಸವಣ್ಣನಿಗೆ ಆದ ಅವಮಾನ ಇರಲಿ, ಇನ್ನಿತ ಯೇಸು ಕ್ರಿಸ್ತರಿಗೆ ಆದಂಥ ಅವಮಾನ ಇರಲಿ, ಯಾರಿಗೆ ಆಗಲಿಲ್ಲ. ಆದ್ರೆ ಅವರೆಲ್ಲ ನೋಡಿ, ಅವರೆಲ್ಲ ಸಂದೇಶ ಏನಿದೆ, ತನಗೆ ಯಾರು ಅವಮಾನ ಮಾಡಿದ್ದಾರೆ, ನನಗೆ ಯಾರು ತೊಂದರೆ ಕೊಟ್ಟಿದ್ದಾರೆ, ಅವರೆಲ್ಲರೂ ಕೂಡ ಶ್ರಮಿಸುವಂತ ಮಹಾ ಆದ ಕಾರಣ ಇವತ್ತು ಜಗತ್ತು ಅವರನ್ನು ಆದರಿಸುವಂತ ಕೆಲಸ ಮಾಡ್ತದೆ.
ಅಲ್ಲಾಹ್ ತಾಲಾನಿಗೆ, ದೇವರಿಗೆ ನಮ್ಮನ್ನು ಕ್ಷಮಿಸ್ತಾರೆ, ಮತ್ತೆ ನಾವು ಯಾಕೆ ನಮ್ಮನ್ನು ಕ್ಷಮಿಸಲಿಕ್ಕೆ ಆಗುವುದಿಲ್ಲ ಎಂಬ ಅರ್ಥ ಮಾಡುವ ವಿಚಾರ ಇವತ್ತು ಆಗ್ಬೇಕಾಗ್ತದೆ. ಆದ ಕಾರಣ ಒಬ್ಬರನ್ನು ಕ್ಷಮಿಸುವಂತ ಒಂದು ಅರ್ಥ ಮಾಡಿಕೊಳ್ಳುವ ವಿಚಾರ ನಾವು ಇವತ್ತು ಮಾಡಿ. ಯಾರಾದ್ರೂ ನಿಮಗೆ ಬೈದಾಗ ಅವನಿಗೆ ಹಿಂದೆ ಬೈಲಿಕ್ಕೆ ಏನು ಕಷ್ಟ ಇಲ್ಲ. ಸಣ್ಣ ಮಗುವಿಗೆ ಕೂಡ ಹಿಂದೆ ಬೈಬಹುದು, ಹಿಂದೆ ಉತ್ತರ ಕೊಡ್ಬೋದು. ಅದಕ್ಕೆ ದೊಡ್ಡ ನಾವು ಇಷ್ಟು ಕಲಿಬೇಕು, ದೊಡ್ಡ ಜನ ಆಗ್ಬೇಕು, ಇಷ್ಟು ಊಟ ಮಾಡುವ ಏನು ಅಗತ್ಯ ಇಲ್ಲ. ನೀವು ಸಣ್ಣ ಮಗುವಿಗೆ ಬೈರಿ, ಮಗು ನಿಮ್ಗೆ ಹಿಂದೆ ಬೈತದೆ. ಅದು ಯಾರ್ದು ಬೈದಾಗ ನೆಗಡಿಕೊಂಡು ಅವನ ಬೆನ್ನು ತಟ್ಟಿ ಅಲ್ಲ ದೇವತೆ ಏನಾದ್ರೂ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಮುಂದೆ ಹೋಗ್ತೀರಲ್ಲ, ಅದು ನಿಮ್ಮ ನಿಜವಾದ ವ್ಯಕ್ತಿತ್ವ. ಆ ವ್ಯಕ್ತಿತ್ವದ ರೂಪಿಸ್ಕೊಳ್ಬೇಕಂತ ಹೇಳಿ ನಾನು ನಿಮಗೆ ಬಯಸ್ತೇನೆ. ಅದು ಮಾತ್ರ ನಿಮ್ಮ ಅತ್ಯಂತ ದೊಡ್ಡ ಸ್ಥಾನಕ್ಕೆ ತಗೊಂಡು ಹೋಗುವ ವಿಚಾರ ಆಗುವ ಅವಕಾಶ ಆಗ್ತದೆ. ಮಾನವೀಯತೆ ಗುಣ ಇದನ್ನೆಲ್ಲ ಕೂಡ ಮೈಗೂಡಿಸಿಕೊಂಡು ಒಂದು ವ್ಯಕ್ತಿತ್ವ, ಅದು ನಿಮ್ಮೆಲ್ಲ ಯುವಜನಾಂಗದ ವ್ಯಕ್ತಿತ್ವ ಆಗಬೇಕೆಂದು ಹೇಳಿ ನಾನು ಚಿಂತಿಸುವಂತ. ಇವತ್ತು ಬಹುಶಃ ನಮ್ಮನ್ನು ಇವತ್ತು ಅತ್ಯಂತ ಪ್ರೀತಿಪೂರ್ವಕ ಕರೆದಿದ್ದಾರೆ. ಒಂದು ನನ್ನ ಮಿತ್ರನಾಗಿ ಕರೆದಿದ್ದಾರೆ, ಎರಡು ನನ್ನ ಶಾಸಕನಾಗಿದೆ, ಮಂತ್ರಿಯಾಗಿದೆ, ಇದೀಗ ರಾಜ್ಯದ ಸಭಾಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಂಡಿದ್ದೇನೆ, ಅದಕ್ಕಾಗಿ ಕರೆದಿದ್ದಾರೆ. ಅದಕ್ಕಿಂತ ಜಾಸ್ತಿ ನಾನು ಯಾಕೆ ಇಲ್ಲಿ ಬಸವನ ಬಾಗೇವಾಡಿ ಕರೆದು ವಿಶ್ವನಾಥ ಪಾಟೀಲ್ ಫೋನ್ ಮಾಡಿ ಹೇಳಿದ್ರು, ನಾನು ಕೂಡ ಕಾರ್ಯಕ್ರಮಕ್ಕೆ ಬರಲೇಬೇಕಂತಿತ್ತು. ಅದು ನನಗೆ ನಾನು ಚಾಮರಾಜನಗರದಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಕಾರ್ಯಕ್ರಮ ಇಟ್ಟ ಕಾರಣ ಅಲ್ಲಿಗೆ ಹೋಗದೆ ಗೊತ್ತಿಲ್ಲ, ನೀವು ಅದು ಅಲ್ಲಿ ಹೋಗಲೇಬೇಕು ಅಂತ ಹೇಳಿಕೊಂಡು ಬಹುಶಃ ಅತ್ಯಂತ ಪ್ರೀತಿಯಿಂದ ನನ್ನ ಅವರು ಬಹುಶಃ ಆಹ್ವಾನಿಸಿದ್ದಾರೆ. ಯಾಕೆ ಅಂತ ಹೇಳಿದರೆ, ಬರೀ ಸಭಾಧ್ಯಕ್ಷನಾಗಿ ನಾನು ನಿಮ್ಮ ಮುಂದೆ ನಿಲ್ಲುವಂಥದ್ದಲ್ಲ. 30-35 ವರ್ಷಗಳ ಹಿಂದೆ ನಿಮ್ಮಾಗೆ ನಾನು ಕೂಡ ಕಡೆ ಸೀಟಲ್ಲಿ ಕೂತ್ಕೊಂಡು ಬೇರೆಯವರ ಭಾಷಣ ಕೇಳ್ತಿದ್ದೆ. 30-35 ವರ್ಷಗಳ ಹಿಂದೆ ನಿಮ್ಮಾಗೆ ಆ ಕಡೆ ಸೀಟಲ್ಲಿ ಕೂತ್ಕೊಂಡ ಯು ಟಿ ಖಾದರ್ ಇವತ್ತು ರಾಜ್ಯದ ವಿಧಾನಸಭೆ ಸಭಾಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಳ್ಳುವುದಾದರೆ ಅದು ಯು ಟಿ ಖಾದರ್ ಮಾತ್ರ ಅಲ್ಲ, ಅಲ್ಲಾಹ್ ತಾಲ ದೇವರು ನಿಮ್ಗೆಲ್ಲರಿಗೂ ಕೂಡ ಶಕ್ತಿ ಕೊಟ್ಟಿದ್ದಾರೆ. ನೀವು ಕೂಡ ಅತ್ಯುನ್ನತ ಸ್ಥಾನಕ್ಕೆ ಹೋಗ್ಬೇಕು ನನ್ನಲ್ಲಿ.